Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕಾಯಿಂದ ಣವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ತಾಯಿಂದ ಕಂಟಿನ್ಯೂ ಮಾಡೋಣ. ತ, ತವಕ, ತರಗತಿ, ತರುಣ. ತವಕ, ತರಗತಿ, ತರುಣ. ಥ, ಥಳಥಳ, ಥಡಿ, ರಥ. ಇದನ್ನು ನೀವು ಪುನಃ ರಿಪೀಟ್ ಮಾಡಿ ನನ್ನ ಜೊತೆ. ಥಳಥಳ, ಥಡಿ, ರಥ. ನೆಕ್ಸ್ಟ್ ಅಕ್ಷರ the. Dasara, ದವಸ, ದರ, ದರಗ. ನೆಕ್ಸ್ಟ್ ಯಾವ ಅಕ್ಷರ? ಧ. Very good. ಧ, ಇದು ಮಹಾಪ್ರಾಣ ಧ. ಧರೆ, ಧರಣಿ, ಧಾನ್ಯ. ನೆಕ್ಸ್ಟ್ ಅಕ್ಷರ ನ. ನರಿ, ನಯನ, ನಾಯಿ, ನವ. ನೆಕ್ಸ್ಟ್ ಪ. ಪರಿಮಳ, ಪಚನ, ಪದ, ಪಠಣ. ನೆಕ್ಸ್ಟ್ ಅಕ್ಷರ ಯಾವುದು? ಫ. ಫಳಫಳ, ಫಲಕ, ಫಲ. ಫಳಫಳ, ಫಲಕ, ಫಲ. ನೆಕ್ಸ್ಟ್ ಬ. ಬಳಪ, ಬಲ, ಬಯಕೆ, ಬರಹ, ಬಯಲು. ನನ್ನ ಜೊತೆ ಹೇಳ್ತೀರಲ್ಲ ಈಗ? ಬಳಪ, ಬಲ, ಬಯಕೆ, ಬರಹ, ಬಯಲು. ನೆಕ್ಸ್ಟ್ ಅಕ್ಷರ ಯಾವುದು? ಭ. Very good. ಭಯ, ಭಜನೆ, ಭೂಮಿ, ಭಾರ. ಭಯ, ಭಜನೆ, ಭೂಮಿ, ಭಾರ. ನೆಕ್ಸ್ಟ್ ಅಕ್ಷರ ಮ. ಮರಳು, ಮಣಿ, ಮನಸ್ಸು, ಮಳೆ, ಮದುವೆ. ಮಾ ಒಂದು ಅನುನಾಸಿಕ ಅಕ್ಷರ. ಅದರ ಪದಗಳು ಮರಳು, ಮಣಿ, ಮನಸ್ಸು, ಮಳೆ, ಮದುವೆ. ನೆಕ್ಸ್ಟ್ ಅಕ್ಷರ ಯ. ಯಮ, ಏಸು, ಯಮುನ, ಯಾಗ. ನೆಕ್ಸ್ಟ್ ರ. ರಜೆ, ರಸ, ರವಿ, ರಜತ. ನೆಕ್ಸ್ಟ್ ಲ. ಲತೆ, ಲಜ್ಜೆ, ಲಂಗ, ಲಲಿತ, ಲೋಹ. ನೆಕ್ಸ್ಟ್ ವ. ವನಜ, ವಜ್ರ, ವಚನ, ವರುಣ. ನೆಕ್ಸ್ಟ್ ಶ. ಶರೀರ, ಶತಕ, ಶರಣ, ಶಕ, ಶುಕ. ನೆಕ್ಸ್ಟ್ ಶ. ಶರಾಯಿ, ಷಟ್ಕೋನ, ಷಟ್ಪದಿ. ನೆಕ್ಸ್ಟ್ ಅಕ್ಷರ ಯಾವುದು? ಸ. Very good. ಸ, ಸಮ, ಸಮರ, ಸವಾಲು, ಸಹಿ.
ನೆಕ್ಸ್ಟ್ ಹ, ಹವಳ, ಹಾಡು, ಹರಿಹರ, ಹಳ್ಳ. ಇದನ್ನು ಆ ಅಂತ ಓದಬಾರ್ದು, ಉಸಿರನ್ನು ಹೊರಗಡೆ ಹಾಕಿ ಹ ಅಂತಲೇ ಓದಬೇಕು. ಹ, ಹವಳ, ಹಾಡು, ಹರಿಹರ, ಹಳ್ಳ. ನೆಕ್ಸ್ಟ್ ಲಾಸ್ಟ್ ಅಕ್ಷರ ಯಾವುದು? ಳ. ಳ ಇಂದ ಪ್ರಾರಂಭ ಆಗೋ ಯಾವುದೇ ಪದಗಳಿಲ್ಲ, ಹಾಗಾಗಿ ಬೇರೆ ಅಕ್ಷರಗಳ ಜೊತೆ ಇದನ್ನು ಬಳಸ್ಕೋತೀವಿ. ನಳ, ದಳ, ಮಳೆ, ಕಳೆ. ಇನ್ಮೇಲೆ ರಜೆ ಇರೋದ್ರಿಂದ ನಾನು ಡೈಲಿ ವರ್ಕ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇಷ್ಟ ಇದ್ದರೆ ಬರೀರಿ, ಹಾಗೆ ಬರೆದು ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಇವತ್ತಿನ ಡೈಲಿ ವರ್ಕ್, ಈ ಕೆಳಗಿನ ಅಕ್ಷರಗಳಿಗೆ ಮೂರು ಪದಗಳನ್ನ ಬರೀರಿ. ಮೊದಲನೇ ಅಕ್ಷರ ಪ, ಬ, ತ, ರ, ಸ. ಇನ್ನೊಂದು ಸರಿ, ಪ, ಬ, ತ, ರ, ಸ. ಈ ಡೈಲಿ ವರ್ಕ್ ಕೊಡೋದ್ರಿಂದ ನಿಮಗೆ ಬರೆದು ಅಭ್ಯಾಸ ಮಾಡಿದಾಗುತ್ತೆ, ಹಾಗೆ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅಂತ ನೀವು ಅರ್ಥ ಮಾಡ್ಕೊಳ್ಳೋಕ್ಕೂ ಸಹಾಯ ಆಗುತ್ತೆ. ನೀವು ಕಾನ್ಸಂಟ್ರೇಟಿಂದ ಕಲಿತು ಬರೆದು ಅಭ್ಯಾಸ ಮಾಡಿದ್ರೆ ಅದು ಶಾಶ್ವತವಾಗಿ ಉಳಿಯುತ್ತೆ. ಅದಕ್ಕೆ ನಾನು ಡೈಲಿ ವರ್ಕ್ ಕೊಡ್ತಾ ಇದ್ದೀನಿ. ಬಾಯ್. ಹಾಗೆ ಏನೇ ಡೌಟ್ಸ್ ಇದ್ದರೂ ಅದನ್ನು ಕಮೆಂಟ್ ಮೂಲಕ ತಿಳಿಸಿ.